ಬೆಂಗಳೂರಿನ ಕೆಫೆ ಬಾಂಬ್ ಸ್ಫೋಟದ ಹಿಂದೆ ಐಸಿಸ್ನ ನೆರಳಿದೆಯಾ? 10 ವರ್ಷ 3 ಬ್ಲಾಸ್ಟ್, ಒಂದೇ ಮಾದರಿಯ ಸಂಚು. ಸೊ ಬೆಂಗಳೂರಿನಲ್ಲಾಗಿರುವಂತಹ ಕೆಫೆ ಬಾಂಬ್ ಬ್ಲಾಸ್ಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದಷ್ಟು ಆ ಥ್ರೆಡ್ ಅನ್ನ ನೋಡ್ತಾ ಹೋದಾಗ 10 ವರ್ಷದಲ್ಲಿ 3 ಬ್ಲಾಸ್ಟ್ ಒಂದೇ ಮಾದರಿಯ ಪ್ಯಾಟರ್ನ್ ಕಂಡು ಬರ್ತಾ ಇದೆ. 2014ರಲ್ಲಿ ಚರ್ಚ್ ಸ್ಟ್ರೀಟ್ ಬ್ಲಾಸ್ಟ್ ಇಂದ ಒಬ್ಬನಿಂದಲೇ ಆಪರೇಟ್ ಆಗಿದೆ. 2022ರಲ್ಲೂ ಕೂಡ ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್, ಅದು ಕೂಡ ಒನ್ ಮ್ಯಾನ್ ಆಪರೇಷನ್. ಮಂಗಳೂರು ಕೇಸ್ನಲ್ಲಿ ಒಬ್ಬರಿಂದಲೇ ಬಾಂಬ್ ಆಪರೇಟ್ ಆಗಿದೆ. ರಾಮೇಶ್ವರಂ ಕೆಫೆಯಲ್ಲೂ ಕೂಡ ಒಬ್ಬನೇ ಬಾಂಬ್ ಇಟ್ಟಿದ್ದಾನೆ. ಸೊ ಇದು 3 ಘಟನೆಗಳು ನಾವು ನೋಡ್ತಾ ಇದ್ದೀವಿ. 28 ಡಿಸೆಂಬರ್ 2014ರಲ್ಲಿ ಸರಿಯಾಗಿ ಒಂದು 10 ವರ್ಷ ಹಿಂದೆ ಚರ್ಚ್ ಸ್ಟ್ರೀಟ್ನಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿತ್ತು. ಸೊ ಅಲ್ಲೂ ಕೂಡ ಒಬ್ಬನೇ ಓಡಾಡಿರುವಂಥದ್ದು ಕಂಡು ಬಂದಿದೆ. ಇನ್ನು 19 ನವೆಂಬರ್ 2022 ಮಂಗಳೂರಿನಲ್ಲಾದಂಥ ಕುಕ್ಕರ್ ಬ್ಲಾಸ್ಟ್ ಅದು. ಸೊ ಅದರಲ್ಲೂ ಕೂಡ ಆಟೋದಲ್ಲಿ ಒಬ್ಬನೇ ಅಲ್ಲಿ ಸಾಕ್ತಾ ಇದ್ದ. ಸೊ 1 ಮಾರ್ಚ್ 2024 2 ದಿನಗಳ ಹಿಂದೆ ರಾಮೇಶ್ವರಂ ಕೆಫೆಯಲ್ಲೂ ಕೂಡ ಹೀಗೆ ಒಬ್ಬನೇ ಅಲ್ಲಿ ಓಡಾಡುವಂಥದ್ದು. ನೀವೀಗ ಚರ್ಚ್ ಸ್ಟ್ರೀಟ್ ಬಾಂಬ್ ಸ್ಫೋಟದ CCTV ಫುಟೇಜನ್ನು ಕೂಡ ಗಮನಿಸ್ಬೋದು.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಅಲ್ಲೂ ಕೂಡ ಒಬ್ಬನೇ ಓಡಾಡ್ತಾ ಇದ್ದ. ಸೊ ಆತನೇ ಬಂದು ಎಲ್ಲ ಇದೇ ಕ್ಯಾಪ್, ನೀವು ಕ್ಯಾಪನ್ನು ಕೂಡ ಗಮನಿಸ್ಬೋದು. ಏನೋ ಮಂಗಳೂರಿನ ಕುಕ್ಕರ್ ಬ್ಲಾಸ್ಟ್ ಏನಿದೆ ಅಲ್ಲೂ ಕೂಡ 3 ಬ್ಲಾಸ್ಟ್ಗಳು ಕೂಡ ಒಂದೇ ಮಾದರಿಯಲ್ಲಿದೆ. ಒಬ್ಬ ವ್ಯಕ್ತಿಯ ಮೂಲಕವೇ ಬಾಂಬ್ ಬ್ಲಾಸ್ಟ್ ಆಪರೇಷನ್ ಆಗಿದೆ. 3 ಕಡೆಯೂ ಕೂಡ ಸುಧಾರಿತ ಸ್ಫೋಟವನ್ನೇ ಬಳಸಲಾಗಿದೆ. ಅಲ್ಲಿ ಎಕ್ಸ್ಪ್ಲೋಸಿವ್ಸ್ ಏನು ಬಳಸಿದ್ದಾರೆ, ಎಲ್ಲವೂ ಕೂಡ ಸಾಮ್ಯತೆ ಇದೆ. 3 ಪ್ರಕರಣದ ಪೈಕಿ 2 ಕಡೆ ಐಸಿಸ್ನ ಕೈವಾಡ ಅನ್ನೋದು ಗೊತ್ತಾಗಿದೆ. ಆದರೆ ಕೆಫೆ ಬಾಂಬ್ ಬ್ಲಾಸ್ಟ್ ಯಾರ ಕೃತ್ಯ ಅನ್ನೋದೇ ಈಗ ಪ್ರಶ್ನೆ. ಏನಾದರೂ ಐಸಿಸ್ನ ಈ ಸ್ಫೋಟದ ಮಾದರಿಯನ್ನೇ ಅನುಸರಿಸಿ ಬೇರೆ ಯಾರಾದರೂ ಮಾಡಿರಬಹುದಾ, ಅಥವಾ ಇಲ್ಲ ಐಸಿಸ್ನ ನೆರಳಿದೆಯಾ ಅನ್ನೋದು. ಯಾಕಂದರೆ ಇದರ ಪ್ಯಾಟರ್ನ್ ಅನ್ನು ನೋಡಿದಾಗ ಯಾವ ರೀತಿಯಾಗಿ ಅಲ್ಲಿ ಈ ಸ್ಫೋಟಕಗಳನ್ನು ಬಳಸಲಾಗಿದೆ, ಈ ಟೈಮರ್, ಡಿಟೊನೇಟರ್, ಬ್ಯಾಟ್ರಿ, ಅಲ್ಲಿ ಸಿಕ್ಕಿರುವಂಥ ವಸ್ತುಗಳು, ಇದೆಲ್ಲವೂ ಕೂಡ ಮೇ ಬಿ ಯಾರಾದರೂ ಐಸಿಸ್ನವರ ಆಪರೇಷನ್ ಹೇಗಿದೆ ಅದನ್ನು ಸ್ಟಡಿ ಮಾಡಿ ಮಾಡಿರಬಹುದಾ? ಸೊ ಇಂಥ ಹಲವಾರು ಪ್ರಶ್ನೆಗಳಿದೆ. ಇನ್ನೂ ಕೂಡ ತನಿಖೆ ಮುಂದುವರಿತಾ ಇದೆ. ಪಿ ದಯಾನಂದ್ ಅವರು ಕೂಡ ನಿನ್ನೆ ಎಕ್ಸ್ ಖಾತೆಯಲ್ಲಿ ಹೇಳಿದರು, ಅಂದರೆ ನಾವು ಇನ್ವೆಸ್ಟಿಗೇಷನ್ ಮುಂದುವರಿಸ್ತಾ ಇದ್ದೀವಿ, ಯಾವುದೇ ರೀತಿಯಾದಂಥ ಸ್ಪೆಕ್ಯುಲೇಷನ್ಸ್ಗಳು ಬೇಡ, ನಾವು ಸರಿಯಾದ ದಿಕ್ಕಿನಲ್ಲಿ ಈ ಒಂದು ಇನ್ವೆಸ್ಟಿಗೇಷನನ್ನು ಮುಂದುವರಿಸ್ತಾ ಇದ್ದೀವಿ, ಆದಷ್ಟು ಬೇಗ ಯಾರು ಇದರ ಹಿಂದಿದ್ದಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ ಅಂತ. ಸೊ 28 ಡಿಸೆಂಬರ್ 2014 ಚರ್ಚ್ ಸ್ಟ್ರೀಟ್ನಲ್ಲಿ ಆಗಿರುವಂಥ ಒಂದು ಬ್ಲಾಸ್ಟ್ ಸಂಬಂಧಪಟ್ಟ ಹಾಗೆ ನಿಮಗೆ ಆ ಒಂದು CCTV ಫುಟೇಜನ್ನು ನೋಡ್ತಾ ಇದ್ದೀವಿ. ಬ್ಯಾಗ್ ಹಿಡಿದು ಇದೇ ರೀತಿಯಾಗಿ ಕ್ಯಾಪನ್ನು ಹಾಕೊಂಡು ಒಬ್ಬ ವ್ಯಕ್ತಿ ಹೋಗ್ತಾ ಇರುವಂಥದ್ದನ್ನು. ಅದಾದ ನಂತರ 19 November 2022 Mangaluru cooker bomb blast, ಈ ಶಾರಿಕ್ ಏನು ಆತನನ್ನು ವಶಕ್ಕೆ ಪಡೆಯಲಾಯಿತು, ವಿಚಾರಣೆ ನಡೆಸಲಾಯಿತು. ಸೊ ಇನ್ನೊಂದು ಕಡೆ 1 ಮಾರ್ಚ್ 2024 ರಾಮೇಶ್ವರಂನಲ್ಲಿ ಮಧ್ಯಾಹ್ನ ಆದಂಥ ಬ್ಲಾಸ್ಟ್, ಆಲ್ಮೋಸ್ಟ್ ಆ ಬ್ಲಾಸ್ಟ್ ಆದಂಥ ರೀತಿ ಸಿಮಿಲರ್ ಇದೆ.